ಕೇಂದ್ರದಲ್ಲಿ ಮತ್ತೋಮ್ಮೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿದ್ದು, ನರೇಂದ್ರ ಮೋದಿ ಪ್ರಧಾನಿಯಾಗಲಿದ್ದಾರೆ. ಇದನ್ನು ತಪ್ಪಿಸಲು ಯಾವ ದುಷ್ಟಶಕ್ತಿಗಳಿಗೂ ಯಾವ ವಿರೋಧ ಪಕ್ಷಗಳಿಗೂ ಸಾಧ್ಯವಿಲ್ಲ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ನಗರದ ಕ್ರಿಸ್ಟಲ್ ಕೋರ್ಟ್ ಸಭಾಂಗಣದಲ್ಲಿ ನಡೆದ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಬಾರಿ ಮೈಸೂರು ಕೊಡಗು ಕ್ಷೇತ್ರದಿಂದ ದಾಖಲೆಯ ಅಂತರದಲ್ಲಿ ಯದುವೀರ್ ಒಡೆಯರ್ ಗೆಲ್ಲಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಕಾರ್ಯಕರ್ತರ ಭಾವನೆಗೆ ಯದುವೀರ್ ಸ್ಪಂದನೆ ನೀಡುವ ಕಾರ್ಯ ಮಾಡಲಿ, ಆ ಮೂಲಕ ಅಭಿವೃದ್ಧಿ ಕಾರ್ಯಕ್ಕೆ ಬೆಂಬಲ ನೀಡುವ ಕಾರ್ಯವನ್ನು ನಾವು ಮಾಡುತ್ತೇವೆ ಎಂದರು. ಸಮಾವೇಶ ಉದ್ದೇಶಿಸಿ ಮಾತನಾಡಿದ ಸಂಸದ ಪ್ರತಾಪ್ ಸಿಂಹ, ರೈಲ್ವೆ ಹೆದ್ದಾರಿ ತಡೆಗೋಡೆ ಸೇರಿದಂತೆ ಯಾರೂ ಪ್ರಶ್ನಿಸಲಾಗದಷ್ಟು ಕೆಲಸವನ್ನು ಮಾಡಿದ್ದೇನೆ. ಈ ಪರಂಪರೆಯನ್ನು ಯದುವೀರ್ ಒಡೆಯರ್ ಮುಂದುವರಿಸುತ್ತಾರೆ ಎಂಬ ನಂಬಿಕೆ ನನಗೆ ಇದೆ. ಮುಂದಿನ ದಿನದಲ್ಲಿ ಕಾರ್ಯಕರ್ತರ ಹಿತಾಸಕ್ತಿ ರಕ್ಷಣೆಗೆ ನಿಮ್ಮೊಂದಿಗೆ ಇದ್ದು ದುಡಿಯುತ್ತೇನೆ. ಕಾರ್ಯಕರ್ತರ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸುತ್ತೇನೆ. ಯದುವೀರ್ ಕ್ಷೇತ್ರದ ಅಭಿವೃದ್ಧಿಗೆ ಕಾರ್ಯ ಮಾಡಲಿ ಎಂದು ಹೇಳಿದರು. ರಾಜ್ಯಾಧ್ಯಕ್ಷರಾಗಿ ಮೊದಲ ಬಾರಿಗೆ ಕೊಡಗಿಗೆ ಆಗಮಿಸಿದ ಬಿವೈ ವಿಜಯೇಂದ್ರ ಅವರನ್ನು ಪಕ್ಷದ ವತಿಯಿಂದ ಸನ್ಮಾನಿಸಲಾಯಿತು. ಸಮಾವೇಶದಲ್ಲಿ ಮಾಜಿ ಶಾಸಕರಾದ ರಾಮದಾಸ್, ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಜಕಾರಣಕ್ಕೆ ಬರಬೇಕು ಅಂತೇಳಿ ಯಾವ ಸಂದರ್ಭದಲ್ಲಿ ಯಾವ ದಿನನೂ ಕೂಡ ಅವ್ರು ಅಂದ್ಕೊಂಡಿರಲಿಲ್ಲ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಏನ್ ಹೇಳ್ತಾರೆ ಒಡೆಯರ್ ಅವ್ರಿಗೆ ಅಂತ ಹೇಳಿದ್ರೆ, ತಾವು ರಾಜಕಾರಣದಲ್ಲಿ ಆಸಕ್ತಿ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ನಿಮಗೆ ರಾಜಕಾರಣದಲ್ಲಿ ಆಸಕ್ತಿ ಇದ್ದಿಲ್ಲ ಆದ್ರೆ ಬನ್ನಿ, ನಾವು ಕಾಂಗ್ರೆಸ್ನಿಂದ ಅಭ್ಯರ್ಥಿ ಮಾಡ್ತೇವೆ ಅಂತೇಳಿ ಅವ್ರಿಗೆ ಮನವಿಯನ್ನು ಕೂಡ ಮಾಡ್ತಾರೆ. ಆಗ ಯದುವೀರ್ ಒಡೆಯರ್ ಅವರು ಮಾತನಾಡ್ತಾರೆ, ನಾನು ರಾಜಕಾರಣಕ್ಕೆ ಬರಬೇಕು ಅಂತೇಳಿ ಅಪೇಕ್ಷೆ ಇಟ್ಕೊಂಡು ಬರ್ತಾ ಇಲ್ಲ. ಅವರೊಂದು ಅಪೇಕ್ಷೆ ಮೇರೆಗೆ ಈ ನಾಡಿನ ಒಂದು ಸೇವೆಯನ್ನು ಮಾಡಬೇಕು, ದೇಶದ ಒಂದು ಸೇವೆಯನ್ನು ಮಾಡಬೇಕು. ಅವರ ಅಪೇಕ್ಷೆಯನ್ನು ಪಟ್ಟಂತ ಸಂದರ್ಭದಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಅಭ್ಯರ್ಥಿ ಆಗಬೇಕು ಅಂತ ನಾನು ಕೂಡ ತೀರ್ಮಾನ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ನಾನು ಕಾಂಗ್ರೆಸ್ ಪಕ್ಷ ಬರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಾನೇನಾದ್ರು ಚುನಾವಣೆ ನಿಂತಿದ್ದೆ ಆದ್ರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ನಿಲ್ತೇನೆ ಹೊರತು ಯಾವುದೇ ಕಾರಣಕ್ಕೂ ಇಲ್ಲ ಅಂದ್ರೆ ರಾಜಕಾರಣ ಕೂಡ ಯೋಚನೆ ಮಾಡಲ್ಲ ಅನ್ನೋ ಮಾತನ್ನ ಯಡಿಯೂರವರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿ ಹೇಳಿರ್ತಕ್ಕಂಥದ್ದು. ಇವತ್ತು ಮಾನ್ಯ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ನಡ್ಡಾಜಿಯವರು, ನಮ್ಮ ಪ್ರಧಾನಮಂತ್ರಿಗಳು, ಅದೇ ರೀತಿ ನಮ್ಮ ಅಮಿತ್ ಶಾಜಿಯವರ ತೀರ್ಮಾನದಂತೆ ಯದುವೀರ್ ಒಡೆಯರವರು ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಮತ್ತೊಂದು ಮಾತನ್ನು ಹೇಳ್ತೇನೆ. ಮಾನ್ಯ ರಾಮದಾಸ್ ಜಿ ಅವರು ನಾಲ್ವ ನಾಲ್ವಡಿ ಒಡೆಯರವರ ಕಾಲಘಟ್ಟದಲ್ಲಿ ಮಹಾರಾಜರೊಂದು ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಕ್ಕೆ ಇವತ್ತು ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ, ರಿಸರ್ವೇಶನ್ ತಂದಿರತಕ್ಕಂಥದ್ದು.
ಒಂದು ಕವಿತೆಯನ್ನು ಬರೆದಿದ್ದು ನಾವು ಬಹಳ ಸರಿ ಅದನ್ನು ಉಲ್ಲೇಖವನ್ನು ಮಾಡ್ತಿರ್ತೀವಿ. ಹಾರ ನಹಿ ಮಾನುಂಗ, ರಾರ ನಹಿ ಟಾನುಂಗ, ಕಾಲಕ್ಕೆ ಕಪಾಲ ಪರ ಲಿಖಿತಾ ಮಿಟಾತಾ ಹೂ ಗೀತ ನಯ ಗಾತಾ ಹೂ ಅಂತ. ಸೋಲನ್ನು ನಾನು ಒಪ್ಕೊಳ್ಳೋದಿಲ್ಲ. ರಾರ ನಹಿ ಟಾನುಂಗ ಅಂದ್ರೆ ದಿಕ್ಕನ್ನು ಬದಲಾಯಿಸುವುದಿಲ್ಲ. ಕಾಲಕ್ಕೆ ಕಪಾಲ ಪರ ಲಿಖಿತಾ ಮಿಟಾತಾ ಅಂತಂದ್ರೆ ನಾನು ಬರೀತಾ ಇರ್ತೀನಿ, ಅಳಿಸ್ತಾ ಇರ್ತೀನಿ, ಹೊಸ ಗೀತೆಯನ್ನು ಹಾಡ್ತೀನಿ ಅಂತ. ಇಂತಹ ಒಂದು ಕವಿತೆಯನ್ನ ನಾವು ಕೇಳಿ ಬೆಳೆದಂಥವ್ರು. ಹಾಗಾಗಿ ಜೀವನದಲ್ಲಿ ನಾವು ಯಾವತ್ತೂ ಕೂಡ ಹೋರಾಟ ಮಾಡಬೇಕು. ನಮ್ಮ ಅಲ್ಟಿಮೇಟ್ ಉದ್ದೇಶ ಏನು ಅಂತಂದ್ರೆ ಈ ರಾಷ್ಟ್ರ ಕಟ್ಟೋದಾಗಿರುತ್ತೆ. ನಾವೆಲ್ಲ ಬಹಳ ಸರಿ ನಾವೆಲ್ಲ ಸಂಘ ಪರಿವಾರ ಅಂತ ಹೇಳ್ಕೊಳ್ತೀವಿ. ಆ ಸಂಘದ ಬಗ್ಗೆನೂ ಕೂಡ ಮೊನ್ನೆ ಟಿವಿ ಇಂಟರ್ನಲ್ಲಿ ಹೇಳಿದೆ, ಆಸೆ ಇದ್ದವರು ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ, ಆಸೆ ಇರೋರು ಬಿಜೆಪಿಯಲ್ಲಿ ಇರ್ತಾರೆ ಅಂತ. ಆದ್ರೆ ಆಸೆಯಿಂದಲೇ ಬರೀ ಅವರ ಆಸೆ ಅಂತಂದ್ರೆ ರಾಷ್ಟ್ರ ಕಟ್ಟುವಂಥದ್ದೇ ಅವರ ಆಸೆ ಆಗಿರ್ತದೆ. ಅಂತಹ ಒಂದು ಸಂಘಟನೆ ಇವತ್ತು ಬಿಜೆಪಿ ಅನ್ನೋದು ಆರ್ ಎಸ್ ಎಸ್ ಒಂದು ಹೊಕ್ಕುಳು ಬಳ್ಳಿ. ಇಂಥ ಆರ್ ಎಸ್ ಎಸ್ ನಿಂದ ಬಂದವರು. ಹಾಗಾಗಿ ನಾವೆಲ್ಲರೂ ಕೂಡ ರಾಷ್ಟ್ರದ ಬಗ್ಗೆ ಯೋಚನೆಯನ್ನು ಮಾಡಬೇಕು. ಅದಕ್ಕೋಸ್ಕರ ನಾನು ನಿಮಗೆ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಬಯಸ್ತೇನೆ.